Hi, hello guys, welcome to the my YouTube channel. ಸ್ನೇಹಿತರೆ, ನಾವು ಇವತ್ತು ಶೊಂಡಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಶೊಂಡಿಗೆ ಮಾಡ್ತಾಯಿದ್ದೀವಿ. ಅದಕ್ಕೆ ಇಷ್ಟೊಂದು ಶೊಂಡಿಗೆ ಮಾಡ್ತಾಯಿದ್ದೀವಿ, ಯಾಕಂದರೆ ಫಸ್ಟ್ ಟೈಮ್ ಮಾಡಿದ್ವಿ, ಸ್ವಲ್ಪನೇ ಹೇಗೆ ಬರುತ್ತೆ ಅಂತ. ಚೆನ್ನಾಗಿ ಬಂದಿತ್ತು, ಹಾಗಾಗಿ ಇವಾಗ ಜಾಸ್ತಿನೇ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆಯವ್ರು ಸಹ ಗಂಟು ಬೀಳಬಾರ್ದಲ್ವ, ಹಂಗಾಗಿ ತಿರುಗಿಸ್ತಾ ಇದ್ದಾರೆ. ಚೌಟನ ಅವಾಗ ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಅದು ಗಂಟು ಬಿದ್ದುಬಿಡುತ್ತೆ. ಹಾಗಾಗಿ ಶೊಂಡಿಗೆ ಎಲ್ಲ ಇಟ್ಟು ಸಂಜೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರೋಣ, ತುಂಬ ದಿವಸ ಆಯಿತು ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ ನೋಡಿ. ಸೊ ರೆಡಿಯಾಗಿ ಹೊರಟಿದ್ದೀವಿ ಆಚೆ ಕಡೆ. ಸೊ ಇವಾಗ ಹೋಗ್ತಾ ಇದ್ದೀವಿ ನಾವು ದೇವಸ್ಥಾನಕ್ಕೆ ಆಟೋದಲ್ಲೆಲ್ಲ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ತುಂಬ ದಿವಸ ಆಗಿತ್ತು, ಸ್ನ್ಯಾಕ್ಸ್ ಅವೆಲ್ಲ ತಿಂದ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಆಂಜನೇಯ ದೇವಸ್ಥಾನಕ್ಕೆ. ಸೊ ನೋಡಿ, ಗೋಬಿ ಅಂದರೆ ನನಗೆ ತುಂಬ ಇಷ್ಟ, ಹಾಗಾಗಿ ಗೋಬಿ ತೊಗೊಂಡಿದ್ದೀವಿ, ಎಲ್ಲರೂ ತಿಂತಾಯಿದ್ದೀವಿ ಸ್ನೇಹಿತರೆ. ಹಾಗೆ ಆಟೋದಲ್ಲಿ ಗ್ಯಾಸ್ ಸಹ ಖಾಲಿಯಾಗಿತ್ತು, ಅದನ್ನು ನಮ್ಮ ಮನೆಯವ್ರು ತುಂಬಿಸ್ಕೊಳ್ಳೋಣ ಅಂತ ಆಟೋ ಬಂಕ್ ಹತ್ರ ಬಂದಿದ್ದಾರೆ. ನನ್ನ ಮಗ ಸಹ ಗೋಬಿ ತಿಂತಾ ಇದ್ದಾನೆ. ಸೊ ಅದೆಲ್ಲ ತಿಂದ ನಂತರ ತಿರುಗಿ ಬೆಳಗ್ಗೆ ನಮ್ಮ ಅಕ್ಕರು ಬಂದರು, ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಸೊ ತಿರುಗಿ ಬೆಳಗ್ಗೆನೇ ಟಿಫನ್ಗೆ ಅಂತ ಹೇಳ್ಬಿಟ್ಟು ನಾನಿವತ್ತು ಟಿಫನ್ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ರೆಸಿಪಿ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಟೊಮೊಟೊ ಬಾತು. ಸೊ ಈ ವಿಡಿಯೋ, I hope ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸೊ ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಂಡ್ವರೆಗೂ ನೋಡಿ. ನಮ್ಮಂಥವ್ರನ್ನ ಬೆಳೆಸಿ ಉಳಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ. Keep watching.